ನಾವು ಹತ್ತು ಮಾಡೆಲ್ ಕ್ವಶನ್ ಪೇಪರನ್ನು ಇಲ್ಲಿಯವರೆಗೆ ಅಪ್ಲೋಡ್ ಮಾಡಿದ್ದೀವಿ. ನೂರಕ್ಕೆ ನೂರು ಅಂಕ ಗಳಿಸುವುದು ಹೇಗೆ, ಒಂದು ಮಾಡೆಲ್ ಆಗಿರ್ತಕ್ಕಂಥ ಟಾಪರ್ ಪೇಪರನ್ನು ಸಹಿತನೂ ಕೂಡ ತೋರಿಸಿದ್ದೀವಿ. ಗ್ರಾಮರನ್ನು ಎಲ್ಲವನ್ನೂ ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮ ಚಾನಲ್ಗಳಲ್ಲಿ ವಿಡಿಯೋಗಳಲ್ಲಿ ಗುರಿ ನೂರು ಅಂತಕ್ಕಂಥದ್ದು ಕನ್ನಡದಲ್ಲಿ ವಿಡಿಯೋಗಳು ಹಾಕಿದ್ದೀವಿ. ಯಾರು ನೋಡಿಲ್ಲಲ್ಲ ಅವುಗಳನ್ನು ತಪ್ಪದೇ ನೋಡಿ, ಓಕೆನಾ? ಮತ್ತು ಎಂಟನೆಯ ಮಾಡೆಲ್ ಕ್ವಶನ್ ಪೇಪರ್ ವಿಡಿಯೋ ನೋಡಿ. ಆ ಎಂಟನೇ ಮಾಡೆಲ್ ಕ್ವಶನ್ ಪೇಪರಲ್ಲಿ ನಾನು ಪಾಸಿಂಗ್ ಪ್ಯಾಕೇಜನ್ನು ಏನು ಮಾಡಿದ್ದೀನಿ, ಪಿ ಡಿ ಎಫ್ ಅನ್ನು ಡ್ರೈವಲ್ಲಿ ಹಾಕಿ ಕೊಟ್ಟಿದ್ದೀನಿ, ಅದನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಇನ್ನು ಯಾರು ಅದನ್ನು ಎಂಟನೇ ವಿಡಿಯೋ ನೋಡಿಲ್ಲ, ನೋಡಿ ಆ ಪಾಸಿಂಗ್ ಪ್ಯಾಕೇಜನ್ನು ಡೌನ್ಲೋಡ್ ಮಾಡಿ. ನಲವತ್ತೈವತ್ತು ಮಾರ್ಕ್ಸು ಗ್ಯಾರಂಟಿಯಾಗಿ ಸಿಗ್ತವೆ. ಆ ಥರನಾಗಿರ್ತಕ್ಕಂಥ ಪಾಸಿಂಗ್ ಪ್ಯಾಕೇಜ್ ಅದ. ಎಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರಿ ಅಂತ ಹೇಳ್ತಾ ಸೊ ಕ್ವಶನ್ ಪೇಪರನ್ನು ಶುರು ಮಾಡುವ. ಅತ್ಯವಸರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಆಯ್ಕೆ ಎ ಎನ್ ಸಂಧಿ. ಪ್ರಶ್ನೆ ಎರಡು, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಲೇಖನ ಚಿಹ್ನೆಯನ್ನು ಬಳಸ್ತೀವಿ. ಆಯ್ಕೆ ಸಿ ಆವರಣ. ಪ್ರಶ್ನೆ ಮೂರು, ಇವುಗಳಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗುವ ಪದ ಅಂತ ಕೇಳಿದರೆ ಆಯ್ಕೆ ಡಿ ಸಪ್ತಸ್ವರಗಳು ಅನ್ನೋದು ಸರಿ ಇದೆ. ಪ್ರಶ್ನೆ ನಾಲ್ಕು, ವಿಜ್ಞಾನಿ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದರೆ ಬಿ ಅನ್ವರ್ಥನಾಮ ಅನ್ನೋದು ಸರಿ ಇದೆ. ಇನ್ನು ಅನ್ವರ್ಥನಾಮ ಪದಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದರೆ ಡಿ ವಿಜ್ಞಾನಿ, ಸೇಮ್ ಕ್ವಶನ್ ಅದು ರಿಪೀಟ್ ಮಾಡಿದ್ದಾರೆ. ಎಸ್, ಅನಾನಸು ಪದ ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ ಅಂತ ಕೇಳಿದರೆ ಆಯ್ಕೆ ಎ ಪೋರ್ಚುಗೀಸ ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಸಂಬಂಧೀಕರಣ ಮಾದರಿಯ ಪ್ರಶ್ನೆಗಳನ್ನು ನೋಡೋಣ. ವಿದ್ಯಾಧರ, ಬಿಜ್ಜೋದರ, ವೈಶಾಖ, ಬೇಸಗೆ, ಹಾಲ್ಜೇನು, ಜೋಡು ನುಡಿ, ನಟ್ಟ ನಡುವೆ ದ್ವಿರುಕ್ತಿ. ಆದ್ದರಿಂದ ಸಂಬಂಧಾರ್ಥಕಾವ್ಯಯ ಅದುವೇ ಅವಧಾರಣಾರ್ಥಕಾವ್ಯಯ. ಅನೃತ, ಅಸತ್ಯ, ಕೃತ್ರಿಮ, ಮೋಸ ಅನ್ನೋದು ಉತ್ತರ. ನಿಮಗೆ ವ್ಯಾಕರಣದಲ್ಲಿ ಹತ್ತು ಪ್ರಶ್ನೆಗಳಿಗೆ ಸರಿ ಆಗೋದಿಲ್ಲ ಅಂತಂದರೆ, ನೀವು ಇನ್ನೂ ವ್ಯಾಕರಣ ಓದಲಿಲ್ಲ ಅಂದರೆ ನಮ್ಮ ಎಸ್ ಯೂಟ್ಯೂಬ್ ಚಾನಲ್ನಲ್ಲಿ ಎರಡು ವ್ಯಾಕರಣದ ವಿಡಿಯೋಗಳಿದ್ದಾವೆ. ಸೊ ವ್ಯಾಕರಣ ಇಷ್ಟ ಓದಿ ಸಾಕು ಅಂತ ಇದೆ ನೋಡಿ, ಅಲ್ಲಿ ಓದಿದ್ರೆ ಸಾಕು, ನಿಮ್ಮೆಲ್ಲ ಸಂಧಿ ಸಮಾಸಗಳನ್ನು ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಒಂದು ಮಾರ್ಕ್ಸು ಕೂಡ ನಿಮಗೆ ಕಟ್ಟಾಗೋದಿಲ್ಲ, ಅಲ್ಲಿಂದ ಬಿಟ್ಟು ಬೇರೆ ಪ್ರಶ್ನೆನೇ ಬರೋದಿಲ್ಲ. ಆ ಎರಡು ವಿಡಿಯೋಗಳನ್ನು ಸಹಿತ ಕಡ್ಡಾಯವಾಗಿ ನೋಡಿ. ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರ. ಪ್ರಶ್ನೆ ಹನ್ನೊಂದು, ಧನು ರಾಮಲಕ್ಷ್ಮಣರಿಗೆ ಯಾವ ಆಶ್ರಮಕ್ಕೆ ಹೋಗಲು ಸೂಚಿಸಿದನು? ಸೊ ಧನು ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದನು. ವೆಸ್ಟ್ ಮಿನ್ಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಸೊ ವೆಸ್ಟ್ ಮಿನ್ಸ್ಟರ್ ಅಬೆ ಸತ್ತವರ ಸ್ಮಾರಕವಾಗಿದೆ. ಸ್ಟೋನ್ ಆಫ್ ಸ್ಕೋನ್ ಎಲ್ಲಿದೆ? So stone of Scone Westminster ಅಬೆಯಲ್ಲಿ ಇದೆ. ಹಿತವಚನವು ಮನಸ್ಸಿನ ಕೊಳೆಯನ್ನ ಹೇಗೆ ತೊಳೆಯುತ್ತದೆ? ಹಿತವಚನವು ಮನಸ್ಸಿನ ಕೊಳೆಯನ್ನ ಎಸ್ ಚಂದ್ರನ ಕತ್ತಲನ್ನ ಕಳೆವಂತೆ ತೊಳೆದು ಬಿಡುತ್ತದೆ. ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಕಾರ ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಕಾರ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆ ಆಗಬೇಕು. ಹದಿನಾರನೇ ಪ್ರಶ್ನೆ, ದುರ್ಯೋಧನ ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳುತ್ತಾನೆ? ಉತ್ತರ ಅರ್ಜುನ ಭೀಮರನ್ನ ಕೊಂದ ಬಳಿಕ ಸೊ ದುರ್ಯೋಧನ.
ನಾ ಸಂಧಿ ಮಾಡಿಕೊಳ್ತೀನಿ ಅಂತ ಹೇಳ್ತಾನೆ. ಬಿಲ್ಲ ಹಬ್ಬವನ್ನ ರಚಿಸಿದ ಕವಿ ಯಾರು? ಸೊ ಬಿಲ್ಲ ಹಬ್ಬವನ್ನ ರಚಿಸಿದ ಕವಿ ಮೂಲ್ಕಿಯ ವಾಸುದೇವ ಪ್ರಭು. ಎರಡು ಅಂಕದ ಪ್ರಶ್ನೋತ್ತರಗಳಿಗೆ ಹೋಗೋಣ. ಹದಿನೆಂಟನೇ ಪ್ರಶ್ನೆ, ನಿರ್ಜೀವವಾಗಿರುವ ಮಗುವನ್ನ ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು? ನಿರ್ಜೀವವಾಗಿರುವ ಮಗುವನ್ನ ನೋಡಿ ಮುದುಕಿ ರೋಧಿಸುತ್ತಾ, ಇಷ್ಟು ವರ್ಷಗಳಿಂದಲೂ ಹಂಬಲಿಸಿ ಹುಟ್ಟಿದ ಮಗು ಕೊನೆಗೂ ದಕ್ಕಲಿಲ್ಲವಲ್ಲ, ಈ ಯುದ್ಧವಿಲ್ಲದೆ ಹೋಗಿದ್ದರೆ ನನ್ನ ಮಗುವನ್ನು ಹೇಗಾದರೂ ಬದುಕಿಸಿಕೊಳ್ಳುತ್ತಿದ್ದೆ, ದೇವರೇ, ಈ ಮನುಷ್ಯರಿಗೆ ಎಂಥ ಬುದ್ಧಿ ಕೊಡುತ್ತೀಯಾ ಎಂದು ಹೇಳಿದಳು. ಹತ್ತೊಂಬತ್ತನೇ ಪ್ರಶ್ನೆ, ಮುದುಕಿ ಹಿಂದೊಮ್ಮೆ ನವವಧುವಾಗಿ ಈ ಊರನ್ನ ಪ್ರವೇಶಿಸಿದಾಗ ನಡೆದ ಯುದ್ಧದ ಬಗ್ಗೆ ಹೇಳಿದ್ದೇನು? ಆಗ ಆ ಊರು ಆ ದೇಶದವರ ಕೈಯಲ್ಲಿತ್ತು. ಅವರ ಧರ್ಮ ಬೇರೆ, ನಮ್ಮ ಧರ್ಮ ಬೇರೆ ಎಂಬ ಕಾರಣಕ್ಕೆ ಯುದ್ಧ ಮಾಡಿದರು. ಸಾವಿರ ಗಟ್ಟಲೆಯಲ್ಲಿ ಜನ ಪ್ರಾಣ ತೆತ್ತ ಬಳಿಕ ಯುದ್ಧ ನಿಂತು ಈ ಊರು ಆ ದೇಶಕ್ಕೆ ಸೇರಿತು. ಆದರೇನು, ನನ್ನ ಬದುಕಿನಲ್ಲೇನಾದರೂ ವ್ಯತ್ಯಾಸವಾಗಿದೆಯೇ? ದುಡಿದಿದ್ದನ್ನೇ ಕೊಂಡು ಹೋಗಲಿ, ಆದರೆ ಮನೆಯ ಮಕ್ಕಳನ್ನ ಯುದ್ಧಕ್ಕೆ ಕರೆದೊಯ್ಯುತ್ತಾರಲ್ಲ, ಇವರ ಮನೆ ಹಾಳಾಗ ಎಂದು ಶಪಿಸಿದಳು. ಇಪ್ಪತ್ತು, ಪೋಯೆಟ್ ಕಾರ್ನರ್ನಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ವೆಸ್ಟ್ ಮಿನಿಸ್ಟರ್ ಅಬೆಯಲ್ಲಿದ್ದ ಪೋಯೆಟ್ ಕಾರ್ನರ್ನಲ್ಲಿ ಅನೇಕ ಕವಿಗಳ ಸಮಾಧಿಗಳಿವೆ. ಅದರಲ್ಲಿ Kipling, Macaulay, Johnson, Goldsmith, Dryden, Ben Jonson, Wordsworth ಮುಂತಾದ ಮಹಾಕವಿಗಳ ಸ್ಮಾರಕಗಳು ಇವೆ. ಇಪ್ಪತ್ತೊಂದು, ಗುರುಪದೇಶವು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ? ಉತ್ತರ, ಗುರುಪದೇಶ ಮೂರ್ಖರಿಗೆ ಮತ್ತು ರಾಜರಿಗೆ ಮೆಚ್ಚುಗೆಯಾಗುವುದಿಲ್ಲ. ಮೂರ್ಖನ ಕಿವಿಗೆ ಗುರುಪದೇಶ ಒಂದು ಹೊರೆ. ಅಂಥವರ ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟಕ್ಕೊಳಪಡುತ್ತಾರೆ. ಹಾಗೆಯೇ ಜನರು ಅಹಂಕಾರದಿಂದ ಅವರ ಕಿವಿ ಕಿವಿಡಾಗಿ ಬಿಡುತ್ತದೆ. ಇಂತಹ ಉಪದೇಶವು ಅವರ ಕಿವಿಗೆ ನಾಟೋದಿಲ್ಲ. ಒಂದು ವೇಳೆ ಕೇಳಿಸಿಕೊಂಡರೂ ಅನಾದರ ತೋರುತ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ಕವಿ ಕುವೆಂಪು ಅವರು ಸಕಲ ಹಸುರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಹೇಗೆ ವ್ಯಾಖ್ಯಾನಿಸಿದ್ದಾರೆ ಅಥವಾ ವರ್ಣಿಸಿದ್ದಾರೆ? ಪ್ರಕೃತಿಯಲ್ಲಿ ಆಗ ತಾನೇ ಅರಳಿದ ಹೂವಿನ ಕಂಪನ್ನು, ಗಾಳಿಯ ಕಂಪನ್ನು, ಹಕ್ಕಿಯ ಗಾನದ ಇಂಪನ್ನು ಹಸುರಾಗಿ ಕಾಣುತ್ತಿರುವ ಕವಿಗೆ ಎಲ್ಲೆಲ್ಲೂ ಹಸುರು ಹರಡಿ ಇಳೆಯೇ ಹಸಿರಾಗಿ ಹಸುರು ಸಕಲೇಂದ್ರಿಯಗಳಲ್ಲಿ ವ್ಯಾಪಿಸಿದೆ ಎಂದು ಕವಿ ಮನೋಹರವಾಗಿ ವರ್ಣಿಸ್ತಾನೆ. ಇಪ್ಪತ್ಮೂರು, ಹಸುರು ಕವನದಲ್ಲಿ ಚಿಮ್ಮುತ್ತಿರುವ ಬಿಸಿಲು ಕವಿಯ ಕಣ್ಣಿಗೆ ಹೇಗೆ ಕಾಣುತ್ತಿದೆ? ಹಸುರು ಆಕಾಶದಲ್ಲಿ ಹಸಿರಾದ ಮೋಡ, ಅತ್ತ ನೋಡಿದರೆ ಹಸುರಾದ ಗದ್ದೆ ಬಯಲು, ಇತ್ತ ಹಸಿರಾದ ಬೆಟ್ಟ ಹಾಗೂ ಹಸುರಾದ ಕಣಿವೆಯ ನಡುವಿನಿಂದ ಚಿಮ್ಮುತ್ತಿರುವ ಬಿಸಿಲ ಕಿವಿಯ ಕಣ್ಣಿಗೆ ಹಚ್ಚ ಹಸಿರನ್ನ ಕವಿ ಕಾಣುತ್ತಿದ್ದಾನೆ. ಇಪ್ಪತ್ನಾಲ್ಕು, ಭಗತ್ ಸಿಂಗನ ಸಹೋದರಿಯರಿಗೆ ಆತನ ಉಪವಾಸದ ಕಾರಣಗಳು ಹೇಗೆ ತಿಳಿದು ಬಂದವು? ಹನ್ನೆರಡು ವರ್ಷದ ಬಾಲಕ ಶಾಲೆಗೆ ಹೋಗದೆ ಅಮೃತ್ಸರದ ಜಲಿಯನ್ ವಾಲಾಬಾಗ್ಗೆ ಹೋಗಿ ಅಂತರ್ಮುಖಿಯಾಗಿ ನಿಂತ. ನಂತರ ಅಲ್ಲಿದ್ದ ಮಣ್ಣನ್ನ ಹಣೆಗೆ ಇಟ್ಟುಕೊಂಡು ಸ್ವಲ್ಪ ಡಬ್ಬಿಯಲ್ಲಿ ತುಂಬಿಕೊಂಡು ರಾತ್ರಿ ಮನೆಗೆ ಹಿಂದಿರುಗಿದಾಗ ಎಂದಿನಂತೆ ಸಹೋದರಿ ಊಟಕ್ಕೆ ಎಬ್ಬಿಸುತ್ತಾಳೆ. ಆತನಿಗೆ ಪ್ರಿಯವಾದ ಮಾವಿನ ಹಣ್ಣನ್ನು ನೀಡಿದರೂ ಒಲ್ಲೆ ಎನ್ನುತ್ತಾನೆ. ಕಾರಣ ಕೇಳಿದಾಗ ಮನೆಯ ಹಿಂಭಾಗಕ್ಕೆ ಕರೆದೊಯ್ದ ರಕ್ತ ಸಿಕ್ತವಾದ ಮಣ್ಣನ್ನು ತೋರಿಸುತ್ತಾನೆ. ಅದು ಎಲ್ಲಿಯದೆಂದು ತಿಳಿಸಿದಾಗ ಭಗತ್ ಸಿಂಗನ ಉಪವಾಸಕ್ಕೆ ಕಾರಣ ತಿಳಿಯುತ್ತದೆ. ಇಪ್ಪತ್ತೈದು, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಗಾಂಧೀಜಿಯವರಿಗೆ ಅಂದವಾದ ಅಕ್ಷರ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲ ಎಂಬ ಭಾವನೆ ಇತ್ತು. ಆದರೆ ಆಫ್ರಿಕಾದ ಯುವಕರ ಮತ್ತು ವಕೀಲರ ಮುತ್ತು ಪೋಣಿಸಿದಂತಿದ್ದ ಸುಂದರ ಬರವಣಿಗೆಯನ್ನು ನೋಡಿ ಪಶ್ಚಾತ್ತಾಪ ಪಡುತ್ತಾ ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಮತ್ತು ಒಳ್ಳೆ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶ ಎಂದು ಅಭಿಪ್ರಾಯಪಟ್ಟರು. ಇಪ್ಪತ್ತಾರು, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ತೊಡಕಲು ಕುಡಿ ಎಂಬ ಗಿಡವಿದೆ. ಬೂದು ಬಣ್ಣದ ಗಿಡದ ಎಳೆಯ ಕುಡಿ ಸಂಗ್ರಹಿಸಿ ಒಣಗಿಸಿ ಡಬ್ಬದಲ್ಲಿ ಸಂಗ್ರಹಿಸಿಡಲಾಗುತ್ತಿತ್ತು. ಒಣಗಿದ ಕುಡಿಯನ್ನು ಎಣ್ಣೆಯಲ್ಲಿ ಅದ್ದಿ ನಿತ್ಯ ನಿತ್ಯ ಆರತಿಗೆ ಬಳಸಲಾಗುತ್ತಿತ್ತು. ಇದು ಎಣ್ಣೆಯನ್ನ ಹತ್ತಿಯಂತೆ ಹೀರಿಕೊಂಡು ದೀಪ ಉರಿಯಲು ಸಹಾಯಕವಾಗಿತ್ತು. ಮತ್ತು ನಾಗಸಂಪಿಗೆ ಬೀಜಗಳನ್ನ ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉರಿಸೋ ಮೂಲಕ ದೀಪದ ಬತ್ತಿಯ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಲಾಯಿತು. ಇಪ್ಪತ್ತೇಳನೇ ಪ್ರಶ್ನೆ, ವಸಂತ ಮುಖ ಕವನದಲ್ಲಿ ಪುಟ್ಟಿಯ ಪ್ರಶ್ನೆಗಳೇನು? ಗುಡಿಸಲ ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ, ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರಗಿದನೆ ಎಂದು ಪುಟ್ಟಿ ನೆಲವನ್ನ ತಟ್ಟಿ ಪ್ರಶ್ನಿಸ್ತಾಳೆ. ಪೂತಿ ನರಸಿಂಹಾಚಾರ್ಯ ಅವರ ಬಗ್ಗೆ ಕವಿ ಸಾಹಿತಿಗಳ ಪರಿಚಯ ಕೇಳಿದ್ದಾರೆ. ಸೊ ಕಾವ್ಯನಾಮ ಪುತಿನ, ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಂಗಾರ ನರಸಿಂಹಾಚಾರ, ಸಮಯ ಹತ್ತೊಂಬತ್ತು ನೂರ ಐದು, ಎಸ್ ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ, ಕೃತಿಗಳು ಅಹಲ್ಯೆ ಗೋಕುಲ ನಿರ್ಗಮನ, ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಜಿ ಎಸ್ ಶಿವರುದ್ರಪ್ಪ. ಕಾಲ ಹತ್ತೊಂಬತ್ತು ನೂರ ಇಪ್ಪತ್ತಾರು, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ, ಕೃತಿಗಳು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ಪುರಸ್ಕಾರಗಳು ಎಸ್ ರಾಷ್ಟ್ರಕವಿ ಪಂಪ ಪ್ರಶಸ್ತಿ ಮತ್ತು ಗೌರವ ಡಿಲಿಟ್ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಎಸ್ ಇನ್ನು ಮೂರು ಸಾಲುಗಳ ಬತ್ತು ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಬೇಕು. ಒಟ್ಟಾರೆ ಇಲ್ಲಿರ್ತಕ್ಕಂಥದ್ದು ಮೊದಲ ಸಾಲಿನಲ್ಲಿ ಹದಿನಾಲ್ಕು ಅಕ್ಷರಗಳಿದ್ದಾವೆ. ಏನು ಹೇಳೈ ಕರ್ಣಚಿತ್ತ. ಸೊ ಮೂರು ಸಾಲುಗಳು ಇದ್ದಾವೆ. ಮೊದಲ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳು ಬಂದ್ರೆ ಅದು ಭಾಮಿನಿ ಷಟ್ಪದಿ ಅಂತ ಆಗ್ತದೆ. ಎಸ್ ಅಲಂಕಾರ. ಅಳಿರಿಯುತ್ತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನಿರಿಯದೆ ಪೇಳು ವಿಶ್ವಾಮಿತ್ರ. ನೋಡಿ, ಇದು ರೂಪಕಾಲಂಕಾರ ಆಗ್ತದ. ಉಪಮೇಯ ಒಡಲಬೇಗೆ, ಉಪಮಾನ ಬೆಂಕಿಯುರಿ, ಸಮನ್ವಯ ಉಪಮೇಯವಾದ ಪ್ರಜೆಗಳ ಒಡಲು ಬೇಗೆಯನ್ನ ಉಪಮಾನವಾದ ಬೆಂಕಿಯ ಉರಿಗೆ ಅಭೇದವಾಗಿ ರೂಪಿಸಿರುವುದರಿಂದ ಇದು ರೂಪಕಾಲಂಕಾರ ಆಗಿದೆ ಅನ್ನೋದನ್ನ ಬರಿಬೇಕು. ಅಲಂಕಾರಗಳಲ್ಲಿ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಯಾವುದೇ ಗಾದೆ ಮಾತನ್ನ ಬರಿಬೇಕಾದ್ರೆ ಈ ಮೂರು ಮಾ ಎಸ್ ಸಾಲುಗಳಿಂದ ಗಾದೆ ಮಾತನ್ನ ಪ್ರಾರಂಭಿಸಿ, ಗಾದೆ ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಎಸ್ ಕನ್ನಡದ ಹಲವಾರು ಗಾದೆಗಳಲ್ಲಿ ಇದು ಒಂದಾಗಿದೆ ಅನ್ನೋದನ್ನ ಬರೆದ್ರೆ it's okay. ಈ ಗಾದೆ ಮಾತೆಯ ಮಹತ್ವವನ್ನು ಏನ್ ಮಾಡ್ಬೇಕಾಗ್ತದ, ಒಂದು ಉದಾಹರಣೆಯಾಗಿ ನಿದರ್ಶನದೊಂದಿಗೆ ವಿವರಣೆಯನ್ನ ಮಾಡಿದ್ರೆ ಮೂರು ಅಂಕಗಳನ್ನ ಕೊಡ್ತಾರೆ. ಅದೇ ತರ ಇನ್ನೊಂದು ಗಾದೆ ಮಾತಿತ್ತು, ಆಳಾಗಬಲ್ಲವನು ಅರಸನಾಗಬಲ್ಲನು. ಸೊ ಇದು ಕೂಡ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಆಲ್ರೆಡಿ ನೀವೆಲ್ಲ ಪ್ರಿಪೇರ್ ಆಗಿದ್ದೀರಿ, ಸರಣಿ ಪರೀಕ್ಷೆಗಳಲ್ಲಿ ಎಲ್ಲ ಬರ್ದಿದ್ದೀರಿ, ಬಟ್ ಸ್ವಲ್ಪ ಮಾಡೆಲ್ ಆಗಿ ನೋಡ್ಕೊಡ್ರಿ. ಸಂದರ್ಭಗಳಿಗೆ ಹೋಗೋಣ. ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ. ಎಸ್, ಇದು ಶಬರಿ ಪಾಠದ ವಾಕ್ಯ. ಈ ಮಾತು ರಾಮನ ಏನ್ ಮಾಡ್ತಾನಪ್ಪ ಅಂದ್ರೆ ಶಬರಿಯನ್ನ ನೋಡಿದ ತಕ್ಷಣ ಹೇಳ್ತಾನೆ. ಸೊ ನೀವು ಪ್ರತಿ ಸಂದರ್ಭಗಳನ್ನ ಬರೆಯುವಾಗ ಆಯ್ಕೆ, ಸಂದರ್ಭ, ಸ್ವಾರಸ್ಯಗಳನ್ನ ಮೂರನ್ನು ಕೂಡ ಸರಿಯಾಗಿ ಬರೀರಿ, ಮೂರು ಅಂಕಗಳನ್ನ ಕೊಡ್ತಾರೆ. ಮುಂದಿನ ವಾಕ್ಯ, ಪ್ರಕೃತಿ ವಿಕೃತಿಯಾದ ಮನುಷ್ಯ ನಾಯುಷಂ ಕುಂದುಗುಂ ಅಂತ ಇದೆ. ಇದು ವೃಕ್ಷಸಾಕ್ಷಿ ಪಾಠದ ಒಂದು ಎಸ್ ಸಾಲಾಗಿದೆ. ಸೊ ಇಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಆ, ಧರ್ಮಬುದ್ಧಿ ಹೊನ್ನನ್ನು ತೆಗೆದುಕೊಂಡು ತೆಗೆದುಕೊಂಡ ಅಂತ ಹೇಳಿದ ಸಂದರ್ಭದಲ್ಲಿ ಸೊ ಲೇಖಕ ಈ ಮಾತನ್ನ ಹೇಳ್ತಾನೆ. ಇನ್ನು ಮುಂದಿನ ವಾಕ್ಯ, ಅವಂತಿ ಸುಕುಮಾರನೆಂದು ಪೆಸರನಿಟ್ಟು ಮಂತ ಸುಕುಮಾರ ಸ್ವಾಮಿಯ ಕಥೆಯ ಒಂದು ಎಸ್ ಏನಿದೆ ಈ ಮಾತು ಇದೆ. ಈ ರಾಜ ಋಷಭಾಂಕ ಯಶೋಭದ್ರೆಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಮೇಲಿನ ಮಾತನ್ನ ಹೇಳ್ತಾನೆ ಅಂತಕ್ಕಂಥದ್ದಿತ್ತು. ಇದರ ಸ್ವಾರಸ್ಯವನ್ನ ಸಹಿತನು ಕೂಡ ನೋಡಿ. ಮುಂದಿನ ವಾಕ್ಯ, ಕರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ. ಇದು ಹಲಗಲಿಯ ಬೇಡರು ಲಾವಣಿಯಿಂದ ಆರಿಸಿದಾರ. ಸೊ ಏನ್ ಮಾಡ್ತಾರಪ್ಪ ಅಂದ್ರೆ ಕ ಎಸ್ ಕವಿ ನಮ್ಗೆ ಓದುಗರಿಗೆ ಹೇಳ್ತಾರೆ. ಸೊ ಸ್ವಾರಸ್ಯ ಭಾರತೀಯರ ಮೇಲಿನ ಬ್ರಿಟಿಷರ ದರ್ಪ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಮುಂದಿಂದು ಮೇನಾಯ್ತು ಕವ್ವ ವಂಗ ವನತಳಂ ಅಂತ ಇದೆ. ಸೊ ಇದು ಎಸ್ ಮಹಾಕವಿ ರನ್ನ ಬರೆದಿರ್ತಕ್ಕಂಥ ಎಸ್ ವೀರಲವ ಅಂತಕ್ಕಂಥ ಪಾಠದಿಂದ ಇದೆ. ಸೊ ಇದ್ರದ್ದು ಸ್ವಲ್ಪ ನೋಡ್ಕೊಡ್ರಿ, ರನ್ನ ಬರೆದಿರ್ತಕ್ಕಂಥ ಪಾಠದಿಂದ ಇದನ್ನ ಆಯ್ಕೆ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿರ್ತಕ್ಕಂಥದ್ದು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥದ್ದ ಇಲ್ಲಿ ಇದು ಇರಬಹುದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಜಲಕನಿಗಳವಿದು ಸಿರಿ ಕಲ್ಲೋಳ ಹುಟ್ಟಿತೆಂಬುದು ಅಂತ ಇದೆ. ಸೊ ಇದನ್ನ ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯದಿಂದ ಏನ್ ಮಾಡಿದಾರಪ್ಪ ಅಂದ್ರೆ ಈ ಸಾಲನ್ನ ತೆಗೆದುಕೊಂಡಿದ್ದಾರೆ. ಸೊ ಇಲ್ಲಿನೂ ಕೂಡ ಏನ್ ಮಾಡ್ತಾರೆ, ಈ ಮಾತ ಪರಶುರಾಮ ಏನ್ ಮಾಡ್ತಾನಪ್ಪ ಅಂದ್ರೆ ಹೇಳ್ತಾನೆ. ಸೊ ಸ್ವಾರಸ್ಯ ಇಲ್ಲಿ ಕವಿ ಪಂಪ ದ್ರುಪದನ ವರ್ತನೆಯನ್ನ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾನೆ ಅಂತ ಇತ್ತು. ಪದ್ಯಗಳು ಮೋಸ್ಟ್ ಇಂಪಾರ್ಟೆಂಟ್, ನಾಳೆ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಸಾಲುಗಳಿದಾವೆ ನೋಡಿ, ಬರ್ತಕ್ಕಂಥ ಸಾಧ್ಯತೆ ಬಹಳ ಇದಾವೆ. ನೀಲ ಮೇಘ ಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕೆಗಳೆಡೆದು ಅನ್ನ ಚಕ್ಕಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ.
ಇನ್ನು ಪದ್ಯಭಾಗದ ಮೌಲ್ಯಾಧಾರಿಸಿ ಸಾರಾಂಶವನ್ನು ಬರೀತಕ್ಕಂಥದ್ದಲ್ಲಿ ಸೊ ಎಸ್ ಇದು ಊರ್ವಿಯಳು ಕೌಸಲ್ಯ ಪಡೆದ ಕುವರಂ ರಾಮ ಅಂತ ಇದೆ. ವೀರಲವ ಪದ್ಯದ ಸಾಲುಗಳಿತ್ತು. ಸೊ ಇದನ್ನು ಸ್ವಲ್ಪ ನೀಟಾಗಿ ನೋಡಿಕೊಂಡು ಪಾಸ್ ಆಗಿ ಮಾಡಿ ಒಟ್ಟಾರೆ ಮೌಲ್ಯ ಏನಿದೆ ಅಲ್ಲಿ ಅನ್ನೋದನ್ನು ಬರೀತಕ್ಕಂಥದ್ದು ಇಂಪಾರ್ಟೆಂಟ್ ಇದೆ. ಓಕೆನಾ, ಏನು ನೀತಿ ಇದೆ ಅನ್ನೋದು. ಇನ್ನು ನಾಲ್ಕಂಕದ ಪ್ರಶ್ನೆಗಳಲ್ಲಿ ಮೈಸೂರು ಸಂಸ್ಥಾನ ಮಾದರಿ ರಾಜ್ಯ ಎಂಬ ಕೀರ್ತಿಗೆ ಪಾತ್ರವಾಗುವಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಪಾತ್ರ ಏನು? ನೋಡಿ, ಅವರು ಪ್ರಜಾಪ್ರತಿನಿಧಿ ಸಭೆಗಳನ್ನು ಸ್ಥಾಪಿಸ್ತಾರೆ. ಮೇನ್ ಮೇನ್ ಇಂಪಾರ್ಟೆಂಟ್. ಓಕೆನಾ, ವರ್ಷಕ್ಕೆ ಎರಡು ಬಾರಿ ಸಭೆ ಕರೀತಾರೆ. ನ್ಯಾಯ ವಿಧಾಯಕ ಸಭೆ ಇದೆ. ಆಮೇಲೆ ಗ್ರಾಮ ನೈರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾ ಪ್ರಚಾರ, ಶಿವನ ಸಮುದ್ರಕ್ಕೆ ಜಲವಿದ್ಯುತ್ ಯೋಜನೆ, ಉಚಿತ ಪ್ರಾಥಮಿಕ ಶಿಕ್ಷಣ, ಮೈಸೂರು ವಿಶ್ವವಿದ್ಯಾಲಯ. ಓಕೆ, ಇವರನ್ನು ಸಾಮಾಜಿಕ ಕಾನೂನುಗಳು ಹರಿಕಾರ ಅಂತ ಏನು ಮಾಡ್ತಾರೆ, ಕರೀತಾರೆ. ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯವರ ಕೊಡುಗೆಗಳನ್ನು ಕೇಳ್ತಾರೆ. ನೋಡಿ, ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಪ್ರಾಥಮಿಕ ಶಿಕ್ಷಣ ನಿಬಂಧನೆ ಜಾರಿಗೆ, ಪ್ರೌಢ ಶಿಕ್ಷಣವನ್ನು ಬದಲಿಸಿ ಮೈಸೂರು ಸಂಸ್ಥಾನವನ್ನು ಪ್ರತ್ಯೇಕವಾಗಿ ಸೇರಿಸ್ತಾರೆ. ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕಂತ ಹೇಳ್ತಾರೆ. ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸ್ತಾರೆ. ಓಕೆ, ತಾಂತ್ರಿಕ ವೃತ್ತಿಪರ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತಾರೆ. ಬೆಂಗಳೂರಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಶಾಲೆ ಪ್ರಾರಂಭ ಮಾಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಸ್ಥಾಪನೆಯನ್ನ ಮಾಡ್ತಾರೆ. ಇನ್ನು ತನ್ನ ಜನ್ಮ ರಹಸ್ಯ ತಿಳಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ಇದನ್ನು ಕೂಡ ನೋಡ್ಕೊಂಡು ಹೋಗಿ. ಜೊತೆಗೆ ಇನ್ನೂ ಒಂದು ಪ್ರಶ್ನೆ ಬರ್ತದೆ, ಶ್ರೀಕೃಷ್ಣ ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನ ಕುರಿತು ಬರೆಯಿರಿ ಅಂತ ಇದೆ. ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಗದ್ಯಭಾಗ ಇದೆ, ಬಹಳಷ್ಟು ಈಸಿ ಆಗಿರ್ತದೆ, ಅದನ್ನು ಹುಡುಕಾಡಿ ಬರೀರಿ, ಅಲ್ಲೇ ಮೇಲೆ ಇರ್ತದೆ. ಇನ್ನು ಏನು ಭಾವಿಸಿಕೊಂಡು ಬರೀರಿ ಅಂತಾರೆ, ಅದು ಮೋಸ್ಟ್ ಇಂಪಾರ್ಟೆಂಟ್. ಇದು ಏನು ಕೇಳಿದ್ದಾರೆ, ವ್ಯಾಕರಣ ದರ್ಶಿನಿ ಪುಸ್ತಕ ಕಳಿಸಿಕೊಡುವಂತೆ ರಾಜಶ್ರೀ ಪ್ರಕಾಶನ ಗದಗ ಅವರಿಗೆ ಪತ್ರ ಬರೀರಿ. ಫಸ್ಟ್ ದಿನಾಂಕ ಬರೀರಿ, ಆಮೇಲೆ ಇದು ಹೊರ ವಿಳಾಸದ ಹಾಕಿದ್ರು ನಡೀತದ. ಡೈರೆಕ್ಟಾಗಿ ಇಲ್ಲಿನೂ ಕೂಡ ತಗೊಂಡಿದ್ದಾರೆ ವ್ಯಾಕರಣ ದರ್ಶಿನಿ ಪುಸ್ತಕ. ಸೊ ಡೀಟೇಲ್ ಆಗಿರ್ತಕ್ಕಂಥ ಒಂದಿಷ್ಟು ಬರೀರಿ. ಲಾಸ್ಟ್ ತಮ್ಮ ನಂಬಿಕೆ ಅಂತ ಬರೆದು ಹೊರ ವಿಳಾಸ ಅಂತ ಹಾಕಿನೂ ಕೂಡ ಬರಿಬೋದು. ಇದು ಅಣ್ಣನಿಗೆ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಅಣ್ಣನಿಗೆ ಪತ್ರವನ್ನು ಬರೀತಕ್ಕಂಥದ್ದಿದೆ. ಲಾಸ್ಟ್ಗೆ ಹೊರ ವಿಳಾಸವನ್ನು ಕಡ್ಡಾಯವಾಗಿ ಹಾಕಿ. ಪ್ರಬಂಧದಲ್ಲಿ ಲಲಿತ ಕಲೆಗಳು ಅಂತ ಇದೆ. ಸೊ ಯಾವುದೇ ಒಂದು ನಿಬಂಧದಲ್ಲಿ ಮೂರು ಭಾಗ ಇರಬೇಕು: ಪೀಠಿಕೆ, ವಿಷಯದ ನಿರೂಪಣೆ, ಆಮೇಲೆ ಲಾಸ್ಟಿಗೆ ಉಪಸಂಹಾರ. ಒಂದು ಪುಟದಷ್ಟು ಬರೀರಿ, ಹದಿನೈದರಿಂದ ಹದಿನಾರು ಸಾಲು. ಅವರು ಹೇಳಿದ್ದಾರೆ ಹದಿನೈದು ವಾಕ್ಯಗಳಿಗೆ ಮೀರದಂತೆ. ಸಿಂಪಲ್ ಪೀಠಿಕೆದಲ್ಲಿ ಒಂದು ನಾಲ್ಕು ಸಾಲು, ವಿಷಯ ನಿರೂಪಣೆಯಲ್ಲಿ ಒಂದೆರಡು ಪ್ಯಾರಾಗ್ರಾಫು, ಐದೈದು ಆರಾರು ಪ್ಯಾ ಸಾಲುಗಳದ್ದು, ಲಾಸ್ಟ್ ಉಪಸಂಹಾರ ಒಂದು ನಾಲ್ಕು ಸಾಲು ಬರೆದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಲಾಸ್ಟ್ ಆಧಾರ್ನ ಮಹತ್ವ ಅಂತ ಇದೆ. ಸೊ ರೀಸೆಂಟ್ ಆಗಿರ್ತಕ್ಕಂಥ ಆಧಾರ್ ಕಾರ್ಡ್ ಬಗ್ಗೆ ಇದೆ, ಅದರ ಬಗ್ಗೆನೂ ಕೂಡ ಸ್ವಲ್ಪ ಮಾಹಿತಿ ಇರಲಿ. ಒಟ್ಟಾರೆ ವಿಚಾರ ಪ್ರಧಾನವಾಗಿರ್ತಕ್ಕಂಥ ನಿಬಂಧಗಳು ನಿಮ್ಮ ಎಕ್ಸಾಮ್ಗೆ ಬರ್ತವೆ. ಇಷ್ಟ ಇತ್ತು ಅಂತ ಹೇಳ್ತಾ, ನೀವು ಹೆಚ್ಚು ವ್ಯೂ ಕೊಟ್ಟರೆ ಇನ್ನೊಂದೆರಡು ವಿಡಿಯೋಗಳನ್ನು ಹಾಕ್ತೀನಿ.